ನರೇಂದ್ರ ಮೋದಿ ಇರೋ ವೇದಿಕೆಯಲ್ಲೇ ಪರಮ ಭ್ರಷ್ಟಾಚಾರಿಗೂ ಯಾಕೆ ಜಾಗ ಸಿಗತ್ತೆ? ಭ್ರಷ್ಟಾಚಾರದ ಬಗ್ಗೆ ಮೋದಿಯವರ ಎಲ್ಲಾ ಹೇಳಿಕೆಗಳು ಪೊಳ್ಳು ಅಂತ ಆಯ್ತಲ್ವಾ? ಭ್ರಷ್ಟಾಚಾರ ಅನ್ನೋದನ್ನ BJP ಒಂದು ಅಸ್ತ್ರವಾಗಿಸಿಕೊಂಡು ವೋಟು ಗಿಟ್ಟಿಸುವ ದಂಧೆಯಲ್ಲಿ ತೊಡಗಿದ್ಯಾ? ನಾ ಖಾವುಂಗ ನಾ ಖಾನೆ ದೂಂಗ ಅನ್ನೋದು ಬರೀ ಬುರುಡೆ ಬಿಟ್ಟಿದ್ದು ಅಂತ ಮೋದಿಜಿ ಅದೆಷ್ಟು ಬಾರಿ ಸಾಬೀತ್ ಮಾಡ್ತಾರೆ? ಭಾರತದ ರಾಜಕಾರಣದಲ್ಲಿ ಭ್ರಷ್ಟಾಚಾರವನ್ನೇ ಒಂದು ರಾಜಕೀಯ ಅಸ್ತ್ರವನ್ನಾಗಿಸಿಕೊಂಡ ಪಕ್ಷ ಅಂತಂದ್ರೆ ಅದು BJP. ಅದನ್ನ BJP ಒಂದು ವ್ಯವಸ್ಥಿತ ದಂಧೆಯನ್ನಾಗಿಸಿಕೊಂಡಿದೆ ಮತ್ತು ವ್ಯಾಪಾರವನ್ನಾಗಿಸಿಕೊಂಡಿದೆ. ಭಾನುವಾರ ಜಾರ್ಖಂಡ್ನಲ್ಲಿ ನಡೆದ ಮೋದಿ ರ್ಯಾಲಿ ವೇಳೆ ವೇದಿಕೆಯಲ್ಲಿ ಇತರ ನಾಯಕರ ಜೊತೆ ಜಾರ್ಖಂಡ್ನ ಮಾಜಿ ಸಿಎಂ ಮಧು ಕೋಡಾ ಕೂಡ ಇದ್ರು. ಇದೇ ಕೋಡಾಗೆ ಕಲ್ಲಿದ್ದಲು ಹಂಚಿಕೆ ಹಗರಣದಲ್ಲಿ 6 ವರ್ಷಗಳ ಹಿಂದೆ 3 ವರ್ಷಗಳ ಜೈಲು ಶಿಕ್ಷೆಯಾಗಿತ್ತು. ಆದ್ರೆ ನಾ ಖಾವುಂಗ ನಾ ಖಾನೆ ದೂಂಗ ಎಂದ ಮೋದಿ ರ್ಯಾಲಿಯಲ್ಲಿ ವೇದಿಕೆ ಮೇಲೆ ಕಲ್ಲಿದ್ದಲು ಹಗರಣದ ಮಸಿ ಮೆತ್ಕೊಂಡಿದ್ದ ನಾಯಕನೊಬ್ಬ ಇದ್ದ ಅಂತಂದ್ರೆ ಈಗೇನ್ ಹೇಳ್ತಾರೆ ಅವರು? ತಾನೇನ್ ಹೇಳಿದ್ದೆ ಅನ್ನೋದು ಮೋದಿಗೆ ಮರ್ತು ಹೋಗಿದ್ಯಾ ಅಥವಾ ಅಗತ್ಯ ಬಿದ್ದಾಗ ಮರೆತಂತೆ ಇರ್ತಾರ? ಭ್ರಷ್ಟಾಚಾರ ಇಲ್ಲವಾಗಿಸುವ ಗ್ಯಾರಂಟಿ ನೀಡುವ ಪ್ರಧಾನಿ ಈಗ ಖೋಡಾ ವೇದಿಕೆಯಲ್ಲಿ ಇರಕೂಡದು ಅಂತ ಹೇಳ್ಬೋದಿತ್ತಲ್ವಾ? ಖೋಡಾ ವೇದಿಕೆಯಲ್ಲಿದ್ರೆ ತಾನು ಭಾಷಣ ಮಾಡೋದಿಲ್ಲ ಅಂತ ಹೇಳ್ಬೋದಿತ್ತಲ್ವಾ? ಹೀಗೆ ಭ್ರಷ್ಟಾಚಾರಗಳಿಗೆ ತಾನಿರುವ ವೇದಿಕೆಯಲ್ಲೇ ಜಾಗ ಕೊಡುವ ಮೋದಿಗೆ ಭ್ರಷ್ಟಾಚಾರದ ವಿರುದ್ಧ ಮಾತನಾಡುವ ಯಾವ ನೈತಿಕ ಅಧಿಕಾರ ಇದೆ? ವಿಪಕ್ಷ ನಾಯಕರ ವಿಚಾರದಲ್ಲಿ BJP ಏನ್ ಮಾಡ್ತಾ ಬಂದಿದೆ ಅನ್ನೋದು ಎಲ್ರಿಗೂ ಗೊತ್ತೇ ಇರೋ ವಿಚಾರ. ವಿಪಕ್ಷಗಳ ನಾಯಕರ ಹಿಂದೆ ತನಿಖಾ ಏಜೆನ್ಸಿಗಳನ್ನ ಬಿಡಲಾಗತ್ತೆ, ಬ್ಲಾಕ್ ಮೇಲ್ ಮಾಡಲಾಗತ್ತೆ. BJP ಮುಂದೆ ಮಣಿದ್ರೆ ಅಂಥವರ ವಿರುದ್ಧದ ಕೇಸುಗಳೆಲ್ಲ ಕ್ಲೋಸ್ ಆಗತ್ತೆ, ಅವರಿಗೆ BJPಯಲ್ಲಿ ಜಾಗಾನೂ ಸಿಗತ್ತೆ, ಅಧಿಕಾರನೂ ಸಿಗತ್ತೆ. BJP ಜೊತೆ ಹೋಗೋ ಕೊಪ್ಪದೆ ಇದ್ರೆ ಕತೆ ಮುಗೀತು. ಅಂಥವರ ವಿರುದ್ಧ ಶುರುವಾಗತ್ತೆ ತನಿಖೆ ಅನ್ನೋ ಕೊನೆಯೇ ಇಲ್ಲದ ಕಿರುಕುಳ. ಅಂಥವರ ಚರಿತ್ರೆಯನ್ನೇ ಹನನ ಮಾಡಲಾಗತ್ತೆ, ಸುಳ್ಳೇ ಆರೋಪಗಳನ್ನ ಹೊರಿಸಿ ಜೈಲಿಗಟ್ಟಲಾಗತ್ತೆ. ಮಾಗುಂಟ ರೆಡ್ಡಿ ಪುತ್ರ ರಾಘವ್ ರೆಡ್ಡಿಯಿಂದ ಹೇಗೆ ತನಿಖಾ ಏಜೆನ್ಸಿ ಹೇಳಿಕೆ ಪಡೀತು ಅನ್ನೋದು ಗೊತ್ತೇ ಇದೆಯಲ್ಲ. ಕಡೆಗೆ ಅದೇ ರಾಘವ್ ರೆಡ್ಡಿ ಹೇಳಿಕೆಯನ್ನ ಇಟ್ಕೊಂಡು ಅರವಿಂದ್ ಕೇಜ್ರಿವಾಲ್, ಬಿಆರ್ಎಸ್ ನಾಯಕಿ ಕವಿತಾ ಅವರನ್ನ ಜೈಲಿಗೆ ಕಳಿಸಲಾಯ್ತು. ಜಾರ್ಖಂಡ್ಗೆ ಹೋಗಿ ಕಾಂಗ್ರೆಸ್ ಅನ್ನ ಮಹಾಭ್ರಷ್ಟ ಪಕ್ಷ ಅಂತಾರೆ ಮೋದಿ. ಜೆಎಂಎಂ ಕೂಡ ಅದೇ ಸಾಲಿನಲ್ಲಿದ್ದು ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅಂತಾರೆ. ಆದ್ರೆ ಅದೇ ವೇದಿಕೆಯಲ್ಲಿ ಭ್ರಷ್ಟ ಮಧು ಕೋಡನನ್ನ ಮೋದಿ ಕೂರಿಸ್ಕೊಂಡಿರೋದಕ್ಕೆ ಏನನ್ಬೇಕು? ಇದೇ ಮಧು ಕೋಡ ಮೂಲಕನೇ 9 ವರ್ಷಗಳ ಕೆಳಗೆ ಕಲ್ಲಿದ್ದಲು ಹಗರಣದಲ್ಲಿ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಆರೋಪಿ ಅಂತ ಹೆಸರು ಎಳೆದು ತರುವ ಯತ್ನವೂ ನಡೆದಿದ್ದು ಅವತ್ತಿನ ವರದಿಗಳ ಮೂಲಕ ತಿಳಿಯತ್ತೆ. ಆದರ್ಶ್ ಹೌಸಿಂಗ್ ಹಗರಣದ ಬಗ್ಗೆ ಮೋದಿ ಏನೆಲ್ಲ ಹೇಳಿದ್ರು, ಏನೆಲ್ಲ ವಾಗ್ದಾಳಿ ನಡೆಸಿದ್ರಲ್ವಾ? ಯಾವ ಅಶೋಕ್ ಚೌಹಾಣ್ ಮೇಲೆ ಅವರು ಆ ವಾಗ್ದಾಳಿ ನಡೆಸಿದ್ರೋ ಅದೇ ಅಶೋಕ್ ಚೌಹಾಣ್ ಅವರನ್ನ ಪಕ್ಷಕ್ಕೆ ಕರೆದು ತಂದು ರಾಜ್ಯಸಭೆಗೂ ಕಳಿಸಿದ್ರು. ಎನ್ಸಿಪಿ 20,000 ಕೋಟಿಯ ಭ್ರಷ್ಟಾಚಾರ ಮಾಡಿದೆ ಅಂತ ಭಾಷಣ ಮಾಡಿದ 4 ದಿನದಲ್ಲಿ ಅದೇ ಎನ್ಸಿಪಿ ಜೊತೆ ಮೈತ್ರಿ ಮಾಡಿಕೊಂಡು ಅದರ ನಾಯಕನನ್ನ ಡಿಸಿಎಂ ಮಾಡ್ತಾರೆ ಮೋದಿಜಿ. ಯಾವ ಭ್ರಷ್ಟಾಚಾರಿಯನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡ್ರೆ ಎಷ್ಟು ಓಟುಗಳ ಲಾಭ ಆಗತ್ತೆ ಅನ್ನೋ ಲೆಕ್ಕಾಚಾರ ನಡೆಸೋ BJP ಭ್ರಷ್ಟಾಚಾರ ಅನ್ನೋದನ್ನ ತನಗೆ ಬೇಕಾದಂತೆ ಬಳಸುವ ಒಂದು ಅಸ್ತ್ರವನ್ನಾಗಿಸ್ಕೊಂಡಿದೆ. ಈಗ ಜಾರ್ಖಂಡ್ನಲ್ಲೂ ಅಷ್ಟೇ, ಮಧು ಕೋಡ ಜೊತೆಲಿದ್ರೆ ಓಟುಗಳು ಬರುತ್ತೆ ಅನ್ನೋ ಲೆಕ್ಕಾಚಾರ. ಸಿದ್ಧಾಂತವೂ ಇಲ್ಲ, ಬದ್ಧತೆನೂ ಇಲ್ಲ, ಓಟಿನ ಮೇಲೆ ಮಾತ್ರನೇ BJP ಕಣ್ಣು.
ಆದರೆ ಜನರ ಕಣ್ಣಲ್ಲಿ ತಾನು ಲಜ್ಜೆಗೇಡಿಯಾಗಿದ್ದೇನೆ, ತನ್ನ ನಡವಳಿಕೆ ಹಾಸ್ಯಾಸ್ಪದವಾಗಿದೆ ಅನ್ನೋದನ್ನ BJP ಬಹುಶಃ ಮರಿತಾ ಇದೆ. ಅಜಿತ್ ಪವಾರ್, ಛಗನ್ ಭುಜ್ಬಲ್, ನಾರಾಯಣ್ ರಾಣೆ, ಮುಕುಲ್ ರಾಯ್, ಹಿಮಂತು ಬಿಸ್ವ ಶರ್ಮಾ, ಹೀಗೆ ಒಬ್ರ ಇಬ್ರ ತಾನೇ ಯಾರನ್ನ ಕಡುಭ್ರಷ್ಟರು ಅಂತ ಕರೆದಿತ್ತು ಅದೇ ಕಡುಭ್ರಷ್ಟರನ್ನ ಸಾಲು ಸಾಲಾಗಿ ತಾನೇ ಪಕ್ಷಕ್ಕೆ ಕರ್ಕೊಂಡು ಕ್ಲೀನ್ ಚಿಟ್ ಅನ್ನೋ ಶಾಲು ಹೊದಿಸಿ ಕೂರಿಸ್ಕೊಂಡಿರೋದು BJPನೇ ಅಲ್ವಾ? ಆದ್ರೆ ಇಷ್ಟು ಕೊಳಕಾಗಿರೋ BJP ತನ್ನ ವಿರುದ್ಧ ಭ್ರಷ್ಟಾಚಾರದ ಆರೋಪವನ್ನ ಕಾಂಗ್ರೆಸ್ ಹೊರಿಸಿದ ಕೂಡಲೇ ಹಿಂದುತ್ವದ ಮರೆಯಲ್ಲಿ ನಿಂತು ರಕ್ಷಣೆ ಪಡೆಯೋ ಯತ್ನ ಮಾಡುತ್ತೆ. ತಾನು ಹಿಂದೂ ಪಕ್ಷ ಅಂತಾನು, ತನ್ನ ವಿರುದ್ಧ ಮಾತಾಡೋರು ಹಿಂದೂ ವಿರೋಧಿಗಳು ಅಂತಾನು, ರಾಷ್ಟ್ರ ವಿರೋಧಿಗಳು ಅಂತಾನು ಮತ್ತಷ್ಟು ಸುಳ್ಳುಗಳನ್ನೇ ಉಗುಳತೊಡಗತ್ತೆ. ಭ್ರಷ್ಟಾಚಾರದ ವಿರುದ್ಧ BJP ಇಷ್ಟು ವರ್ಷಗಳಲ್ಲಿ ಏನೂ ಮಾಡಿಲ್ಲ ಮತ್ತು ಏನನ್ ಮಾಡೋದೂ ಇಲ್ಲ. ಆದ್ರೆ ಮಧು ಕೋಡ ಅಂತಹ ಭ್ರಷ್ಟರನ್ನ ಕರೆದು ಕೂರಿಸ್ಕೊಂಡು ಭ್ರಷ್ಟಾಚಾರದ ವಿರುದ್ಧ ಮಾತಾಡೋದಕ್ಕೆ, ಭ್ರಷ್ಟಾಚಾರದ ವಿರುದ್ಧ ಗ್ಯಾರಂಟಿ ಕೊಡತ್ತೆ ಅಂತ ಎದೆ ತಟ್ಕೊಳ್ಳೋದಕ್ಕೆ ಕೊಂಚವೂ ಹಿಂಜರಿಕೆ ಆಗೋದಿಲ್ವಾ? ಕಿಂಚಿತ್ ಪಶ್ಚಾತ್ತಾಪನೂ ಕಾಡೋದಿಲ್ವಾ? ಸೆಬಿ ಮುಖ್ಯಸ್ಥೆ ಮಾಧವಿ ಬುಚ್ ವಿರುದ್ಧ ಅದಾನಿ ಕಂಪನಿಗಳಲ್ಲಿ ಷೇರು ಹೂಡಿದ ಆರೋಪ ಬಂದ್ರೂ ಕ್ರಮವನ್ನ ತೆಗೆದುಕೊಳ್ಳಲಾರದವರು ಇವರೇ ಅಲ್ವಾ? ಇವರ ಉದ್ಯಮಿ ಮಿತ್ರ ಗೌತಮ್ ಅದಾನಿ ವಿರುದ್ಧ ಒಂದರ ಬೆನ್ನಲ್ಲೊಂದು ಆರೋಪಗಳು ಕೇಳ್ಬರ್ತಾ ಇದ್ರು ಇವರಿಗದು ಕೇಳಿಸುವುದೇ ಇಲ್ಲ, ಯಾವುದೇ ತನಿಖೆನೂ ನಡೆಯೋದಿಲ್ಲ. ಇಂಥದ್ದೇ ಭ್ರಷ್ಟರು, ಅನಾಚಾರಿಗಳು, ಅತ್ಯಾಚಾರಿಗಳು ಒಂದ್ ವೇಳೆ ರಾಹುಲ್ ಗಾಂಧಿ ಜೊತೆ ಕಾಣಿಸ್ಕೊಂಡಿದ್ದಲ್ಲಿ ಹೇಗೆಲ್ಲ ಮುಗಿ ಬೀಳ್ತಿದ್ವಲ್ವಾ ಮಡಿಲ ಮೀಡಿಯಾಗಳು. ಅವುಗಳಿಗೀಗ ಮೋದಿ ಇರೋ ವೇದಿಕೆಯಲ್ಲೇ ಕಳಂಕಿತ ಮಧು ಕೂಡ ಇರೋದು ಕಾಣಿಸ್ತಾ ಇಲ್ವಾ? ಅದರ ಮೇಲೆ ಅವೇಕೆ 24 ಗಂಟೆ ಅರ್ಚಾಡೋ ಶೋ ನಡೆಸೋದಿಲ್ಲ? ಗೋಧಿ ಮೀಡಿಯಾಗಳ ಬಳಿ ಇದಕ್ಕೆ ಉತ್ತರ ಇದೆಯಾ? ಮಧು ಕೋಡ ಅನ್ನೋ ಭ್ರಷ್ಟನಿಗೆ ಮೋದಿ ವೇದಿಕೆಯಲ್ಲಿ ಜಾಗ ಕೊಟ್ರಲ್ವಾ? ಇದ್ರ ಬಗ್ಗೆ ಯಾವುದೇ BJP ನಾಯಕನ ಬಳಿ ಸಮರ್ಥನೆ ಇದೆಯಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.